ನಮಸ್ಕಾರ ವೀಕ್ಷಕರೇ, JagatNewsKannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಕಳೆದ ಕೆಲ ದಿನಗಳಿಂದ ಒಳಗೊಳಗೆ ಕುದೀತಾ ಇದ್ದ ಜ್ವಾಲಾಮುಖಿಯೊಂದು ಕೊನೆಗೂ ಅತಿ ದೊಡ್ಡ ಶಬ್ದದೊಂದಿಗೆ ವಿಸ್ಫೋಟ ಆಗಿದೆ. ಇಡೀ ಜಗತ್ತು ಇಲ್ಲಿಯ ತನಕ ಕಂಡು ಕೇಳರಿಯದ ರೀತಿಯ ಭಯಾನಕ ಟ್ರೇಡ್ ವಾರ್ ಒಂದು ಕೊನೆಗೂ ಶುರುವಾಗ್ಬಿಟ್ಟಿದೆ. ಜಗತ್ತಿನ ಇತಿಹಾಸದಲ್ಲೇ ಮೊದಲನೇ ಬಾರಿಗೆ ಕೇವಲ 12 ಗಂಟೆಗಳಲ್ಲಿ 6 ಟ್ರಿಲಿಯನ್ ಡಾಲರ್ಸ್, ಅಂದರೆ ನಮ್ಮ ಭಾರತೀಯ ಕರೆನ್ಸಿಯಲ್ಲಿ ಹೇಳೋದಾದರೆ ಸುಮಾರು 57 ಲಕ್ಷ ಕೋಟಿ ರೂಪಾಯಿಗಳಷ್ಟು ಹಣ ಜಾಗತಿಕ ಮಾರುಕಟ್ಟೆಯಿಂದ ಮಾಯ ಆಗ್ಬಿಟ್ಟಿದೆ. ಈ 6 ಟ್ರಿಲಿಯನ್ ಡಾಲರ್ಸ್ನಲ್ಲಿ ಸುಮಾರು 4 ಟ್ರಿಲಿಯನ್ ಡಾಲರ್ಸ್ನಷ್ಟು ಮೊತ್ತದ ಹಣ ಕೇವಲ ಕ್ರಿಪ್ಟೋ ಕರೆನ್ಸಿ ಮಾರ್ಕೆಟ್ನಲ್ಲಿ ನಷ್ಟ ಆಗಿದೆ. ಹಾಗೆಯೇ ಅಮೆರಿಕದ ಶೇರ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡಿದ್ದ ಜನಸಾಮಾನ್ಯರಿಗೆ 2 ಟ್ರಿಲಿಯನ್ ಡಾಲರ್ಸ್ ಮೊತ್ತದ ಐತಿಹಾಸಿಕ ನಷ್ಟ ಉಂಟಾಗಿದೆ. ಈ ಮೊತ್ತ ಅದೆಷ್ಟು ದೊಡ್ಡದು ಅಂದರೆ ನಮ್ಮ ಭಾರತದ ಟೋಟಲ್ GDPಗಿಂತಲೂ 1.5 ಪಟ್ಟು ಅಧಿಕ ಮೊತ್ತದ ಹಣ ಕೇವಲ 12 ಗಂಟೆಗಳಲ್ಲಿ ಸ್ವಾಹ ಆಗಿಬಿಟ್ಟಿದೆ. ಈಗ ನಾನು ನೀಡಿದ ಅಂಕಿಅಂಶಗಳು ಕೇವಲ ಕ್ರಿಪ್ಟೋ ಮತ್ತು ಅಮೆರಿಕದ ಶೇರ್ ಮಾರ್ಕೆಟ್ನಲ್ಲಿ ಆಗಿರುವ ನಷ್ಟದ ಬಗ್ಗೆ ಮಾತ್ರ. ಜಾಗತಿಕವಾಗಿ ಭಾರತ, ಚೀನಾ, ಜಪಾನ್ ಹಾಗೂ ಯುರೋಪಿಯನ್ ದೇಶಗಳಿಗೆ ಆಗಿರುವ ನಷ್ಟದ ಬಗ್ಗೆ ಅಂದಾಜು ಕೂಡ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮಹಾಶಯ ಈ ಟ್ರೇಡ್ ವಾರ್ನ ಘೋಷಣೆಯನ್ನು ಶನಿವಾರದ ದಿನ ಮಾಡಿರುವ ಕಾರಣ ಸೋಮವಾರ ಇನ್ನಿತರ ದೇಶಗಳ ಶೇರ್ ಮಾರ್ಕೆಟ್ ಓಪನ್ ಆದಾಗ ಜಗತ್ತಿನ ಎಲ್ಲ ದೇಶಗಳಿಗೆ ಆಗಿರಬಹುದಾದ ನಷ್ಟದ ಬಗ್ಗೆ ನೀವೇ ಒಂದು ಸಲ ಕಲ್ಪನೆ ಮಾಡಿಕೊಳ್ಳಿ. ಈಗ ನಿಮ್ಮಲ್ಲೂ ಕೂಡ ಕೆಲವರ ಮನಸ್ಸಲ್ಲಿ ಒಂದು ಡೌಟ್ ಇರ್ಬೋದು. ಅದೇನೆಂದರೆ ಟ್ಯಾರಿಫ್ ಘೋಷಣೆ ಆಗಿರೋದು ಚೀನಾದ ಮೇಲೆ, ಆದರೆ ಕ್ರ್ಯಾಶ್ ಆಗಿರೋದು ಮಾತ್ರ ಅಮೆರಿಕದ ಶೇರ್ ಮಾರ್ಕೆಟ್. ಇದು ಹೇಗೆ ಅನ್ನೋದು. ಅಸಲಿಗೆ ಅಮೆರಿಕದ ಇನ್ವೆಸ್ಟರ್ಗಳು ಡೊನಾಲ್ಡ್ ಟ್ರಂಪ್ ಅವರಷ್ಟು ಮೂರ್ಖರಲ್ಲ, ಅವರಿಗೂ ಕೂಡ ಚೆನ್ನಾಗಿ ಗೊತ್ತು. ಅಮೆರಿಕ ಚೀನಾ ದೇಶದ ಎಲ್ಲ ಉತ್ಪನ್ನಗಳ ಮೇಲೆ ಟ್ಯಾಕ್ಸ್ ಅನ್ನು ಘೋಷಣೆ ಮಾಡಿದರೆ ಆ ಹೆಚ್ಚುವರಿ 100% ಟ್ಯಾಕ್ಸ್ ಹಣವನ್ನು ಚೀನಾದ ವಸ್ತುಗಳನ್ನು ಖರೀದಿ ಮಾಡುವ ಅಮೆರಿಕದ ಪ್ರಜೆಗಳೇ ಕಟ್ಟಬೇಕೇ ವಿನಃ ಚೀನಾ ದೇಶ ತನ್ನ ಕೈಯಿಂದ ಒಂದು ನಾಯ ಪೈಸೆಯನ್ನು ಕೂಡ ಕಟ್ಟೋದಿಲ್ಲ ಅನ್ನೋದು. ಇದರ ನೇರ ಆರ್ಥಿಕ ಹೊಡೆತ ಅಮೆರಿಕದ ಶೇರ್ ಮಾರ್ಕೆಟ್ನಲ್ಲಿ ಸ್ಪಷ್ಟವಾಗಿ ನೋಡೋದಕ್ಕೆ ಸಿಕ್ಕಿದೆ. ಸ್ನೇಹಿತರೆ, ನೊಬೆಲ್ ಶಾಂತಿ ಪ್ರಶಸ್ತಿಯು ತನ್ನ ಕೈತಪ್ಪಿದ ಕೆಲವೇ ಗಂಟೆಗಳಲ್ಲಿ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಫುಲ್ಲು ವೈಲೆಂಟ್ ಆಗಿ ಚೀನಾದ ಮೇಲೆ ನೇರವಾಗಿ 100% ಟ್ಯಾಕ್ಸನ್ನು ಘೋಷಣೆ ಮಾಡಿದ್ದಾರೆ. ನೆನಪಿರಲಿ, ಚೀನಾದ ಮೇಲೆ ಈಗಾಗಲೇ 30% ಟ್ಯಾಕ್ಸ್ ಕೂಡ ನಡೀತಾ ಇದೆ. ಅದರ ಮೇಲೆ ಅಡಿಷನಲ್ ಆಗಿ ಈಗ ಎಕ್ಸ್ಟ್ರಾ 100% ಟ್ಯಾಕ್ಸ್, ಅಂದರೆ ಟೋಟಲ್ ಆಗಿ 130% ಟ್ಯಾಕ್ಸನ್ನು ಚೀನಾದ ಮೇಲೆ ಹಾಕಿದಂತಾಗಿದೆ. ಈ ಹೆಚ್ಚುವರಿ ಟ್ಯಾಕ್ಸ್ ಕೂಡ ಮುಂದಿನ ತಿಂಗಳು 1ನೇ ತಾರೀಕಿನಿಂದ ಜಾರಿಗೆ ಬರಲಿದೆ. ಹಾಗಿದ್ರೆ ಇದಕ್ಕೆಲ್ಲ ನೊಬೆಲ್ ಪ್ರಶಸ್ತಿ ಕಾರಣನಾ ಅಂತ ನೀವೆಲ್ಲ ಕೇಳೋದಾದರೆ ಖಂಡಿತ ಅಲ್ಲ. ಇದು ಇವತ್ತಿಂದ ಅಲ್ಲ, ಬದಲಿಗೆ ಡೊನಾಲ್ಡ್ ಟ್ರಂಪ್ ಅವರು ಅಧ್ಯಕ್ಷರಾದ ಮೊದಲನೇ ದಿನದಿಂದಲೂ ಅಮೆರಿಕ ಮತ್ತು ಚೀನಾದ ನಡುವೆ ಈ ಟ್ಯಾಕ್ಸ್ ವಾರ್ನ ಘೋಷಣೆಯಾಗಿತ್ತು. ಆದರೆ ಒಂದು ವಾರದ ಹಿಂದೆ ಡೊನಾಲ್ಡ್ ಟ್ರಂಪ್ ಅವರು ಅಮೆರಿಕದ ಪ್ರೈವೇಟ್ ಕಂಪನಿಗಳು ಚೀನಾ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದ ಎನ್ವಿಡಿಯಾ ಮೈಕ್ರೋ ಚಿಪ್ಪುಗಳ ಮೇಲೆ ಅಮೆರಿಕ ಸರ್ಕಾರದ ಅನುಮತಿಯನ್ನು ಪಡೆಯದೆ ಯಾವುದೇ ರೀತಿಯ ಚಿಪ್ಪುಗಳನ್ನು ಚೀನಾ ದೇಶಕ್ಕೆ ಮಾರಾಟ ಮಾಡದ ಹಾಗೆ ಪ್ರತಿಬಂಧವನ್ನು ವಿಧಿಸಿದ್ರು. ಇದರಿಂದ ತೀವ್ರವಾಗಿ ಕೋಪಗೊಂಡ ಚೀನಾದ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಅವರು ಅಮೆರಿಕಕ್ಕೆ ಸಪ್ಲೈ ಆಗ್ತಾ ಇದ್ದ ರೇರ್ ಅರ್ತ್ ಮೆಟೀರಿಯಲ್ಗಳ ಸಪ್ಲೈಯನ್ನು ತಡೆಯಲು ಒಂದು ಖತರ್ನಾಕ್ ಪ್ಲಾನ್ ಅನ್ನು ಮಾಡಿದರು. ಅದೇನೆಂದರೆ, ಜಗತ್ತಿನ ಯಾವುದೇ ದೇಶಗಳು ಚೀನಾದಿಂದ ಖರೀದಿ ಮಾಡುವ ರೇರ್ ಅರ್ತ್ ಮೆಟೀರಿಯಲ್ಗಳನ್ನು ಅಮೆರಿಕ ದೇಶಕ್ಕೆ ಮಾರಾಟ ಮಾಡಬಾರ್ದು, ಹಾಗೇನಾದರೂ ಮಾಡಿದರೆ ನಿಮ್ಮ ದೇಶಕ್ಕೆ ನೀಡ್ತಾ ಇರುವ ಖನಿಜಗಳ ಸಪ್ಲೈಯನ್ನು ಕೂಡ ತಕ್ಷಣಕ್ಕೆ ನಿಲ್ಲಿಸಿಬಿಡ್ತೀವಿ ಅನ್ನೋ ದೊಡ್ಡ ಎಚ್ಚರಿಕೆಯನ್ನು ಕೂಡ ನೀಡಿದರು. ನಮ್ಮ ಭಾರತಕ್ಕೂ ಕೂಡ ಅಫಿಷಿಯಲ್ ಆಗಿ ಪತ್ರವೊಂದನ್ನು ಬರೆದು ಭಾರತಕ್ಕೆ China ಸಪ್ಲೈ ಮಾಡ್ತಾ ಇರುವ ರೇರ್ ಅರ್ತ್ ಮೆಟೀರಿಯಲ್ಗಳನ್ನು ಅಮೆರಿಕಕ್ಕೆ ನೀಡದಂತೆ ಮನವಿ ಮಾಡಿಕೊಂಡಿತ್ತು. ನಮ್ಮ ಭಾರತ ಕೂಡ ಇದಕ್ಕೆ ಒಪ್ಕೊಂಡಿದೆ ಅಂತ ಹೇಳಲಾಗ್ತಾ ಇದೆ. ಚೀನಾದ ಈ ಕೌಂಟರ್ ಅಟ್ಯಾಕ್ ಅನ್ನು ನೋಡಿ ಕೆಂಡಾಮಂಡಲರಾದ ಡೊನಾಲ್ಡ್ ಟ್ರಂಪ್ ಅವರು ನೇರವಾಗಿ ಚೀನಾದ ಮೇಲೆ 100% ಟ್ಯಾಕ್ಸ್ ಅನ್ನು ಘೋಷಣೆ ಮಾಡಿದ್ದಾರೆ. ಇದಕ್ಕೆ ಕಾರಣ ಜಗತ್ತಿನಲ್ಲಿ ಬಳಕೆಯಾಗುವ 80% ರೇರ್ ಅರ್ತ್ ಮೆಟೀರಿಯಲ್ಗಳನ್ನು ಸಪ್ಲೈ ಮಾಡೋದು ಇದೇ China ದೇಶ. ಈ ರೇರ್ ಅರ್ತ್ ಮೆಟೀರಿಯಲ್ಗಳು ಸಿಗದೇ ಇದ್ದರೆ ಅಮೆರಿಕ ರಾಕೆಟ್, ಫೈಟರ್ ಜೆಟ್ ಬಿಡಿ, ಒಂದು ಟಾರ್ಚ್ ಲೈಟನ್ನು ಕೂಡ ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಬಹುತೇಕ ಎಲ್ಲ ಅಡ್ವಾನ್ಸ್ ಎಲೆಕ್ಟ್ರಾನಿಕ್ ಉತ್ಪನ್ನಗಳಿಗೂ ಈ ಖನಿಜಗಳು ಬೇಕೇ ಬೇಕು. ಈಗ ಇವರಿಬ್ಬರ ಜಗಳದಿಂದ ಇಡೀ ಜಗತ್ತೇ ಆರ್ಥಿಕ ನಷ್ಟವನ್ನು ಅನುಭವಿಸುವ ಹಾಗಾಗ್ಬಿಟ್ಟಿದೆ. ಈ ಒಂದು ಟ್ಯಾಕ್ಸ್ ವಾರ್ನಿಂದ ಅಮೆರಿಕ ಮತ್ತು China ಇವೆರಡೂ ದೇಶಗಳು ಕೂಡ ಅತಿ ದೊಡ್ಡ ಮಟ್ಟದ ಆರ್ಥಿಕ ನಷ್ಟವನ್ನು ಅನುಭವಿಸುವುದು ಮಾತ್ರ ಖಂಡಿತ. ನಮ್ಮ ಭಾರತದ ಷೇರು ಮಾರುಕಟ್ಟೆಯ ಮೇಲೂ ಕೂಡ ಕೆಲ ದಿನಗಳ ಕಾಲ ಇದರ ಪ್ರಭಾವ ಖಂಡಿತ ಇರುತ್ತೆ. ಆದರೆ ಇವರಿಬ್ಬರ ಜಗಳ ನಮಗೆ ಅತಿ ದೊಡ್ಡ ಲಾಭವನ್ನು ಪಡೆಯುವ ಒಂದು ಸುವರ್ಣ ಅವಕಾಶವನ್ನು ಕೂಡ ತಂದುಕೊಡಲಿದೆ. ಯಾಕಂದರೆ ಭಾರತ, ರಷ್ಯಾ ಮತ್ತು China ಈ ಮೂರು ದೇಶಗಳನ್ನು ಅಮೆರಿಕ ಒಂದೇ ಸಲಕ್ಕೆ ಎದುರು ಹಾಕಿಕೊಂಡು ತನ್ನ ದೇಶವನ್ನು ನಡೆಸುವುದು ಸಾಧ್ಯನೇ ಇಲ್ಲ. ಚೀನಾದ ಉತ್ಪನ್ನಗಳನ್ನು ರೀಪ್ಲೇಸ್ ಮಾಡೋದಕ್ಕೆ ಈಗ ಅಮೆರಿಕಕ್ಕೆ ನಮ್ಮ ಭಾರತದ ನೆರವು ಬೇಕೇ ಬೇಕು. ಈಗ ನಾವು ನಮ್ಮ ಷರತ್ತುಗಳೊಂದಿಗೆ ಅಮೆರಿಕದ ಜೊತೆಗೆ ಟ್ರೇಡ್ ಡೀಲನ್ನು ಕೂಡ ಫೈನಲ್ ಮಾಡ್ಕೊಳ್ಬೋದು. ಇಬ್ಬರ ಜಗಳ ಮೂರನೆಯವನಿಗೆ ಲಾಭ ಅನ್ನೋ ಹಾಗೆ ಈ ವಿಷಯದಲ್ಲಿ ಮುಂದೆ ಏನೇ ಅಪ್ಡೇಟ್ ಬಂದರೂ ಕೂಡ ಅದನ್ನ ನಾನು ನಿಮಗೆ ನನ್ನ ಮುಂದಿನ ವಿಡಿಯೋಗಳಲ್ಲಿ ತಪ್ಪದೇ ತಿಳಿಸ್ತೀನಿ. ಅದಕ್ಕಾಗಿ ದಯವಿಟ್ಟು ನಮ್ಮ ಈ ಚಾನೆಲನ್ನು Subscribe ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಡೊನಾಲ್ಡ್ ಟ್ರಂಪ್ ಅವರ ಈ ಮೂರ್ಖತನದ ಪರಮಾವಧಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ದಯವಿಟ್ಟು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.